ಬುದ್ಧ, ಬಸವ, ಅಂಬೇಡ್ಕರ್ ಮತ್ತು ಇನ್ನೊಂದು ಶಾಬದಲ್ಲಿ ನಾನು ಇದ್ದ ಫಲವಾಗಿ ಮಾರ್ಕ್ಸ್. ಇವು ನಾಲ್ಕು ನನ್ನ ಜೀವನ ದೊಡ್ಡ ಹಗ್ಗಗಳು.
ಅದು ಡಾಕ್ಟರ್ ಚೆನ್ನಣ್ಣ ವಾಲಿಕರ್ ಅವರು ರಚನೆ ಮಾಡಿರ್ತಕ್ಕಂಥ ಹಾಡು. ನೀ ಹೋದ ಮರುದಿನ ಮೊದಲಂಗೆ ನಂ ಬದುಕು ಆಗ್ಯಾದು ಬಾಬಾ ಸಾಹೇಬ, ನಿನ್ನಂಗೆ ದುಡಿದವರು ಕಳಕಳೆಯ ಪಡುವವರು ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ. ಪ್ರತಿನಿತ್ಯ ಎದ್ದಾಗ ನಮ ಸುದ್ದಿ ಸಂಭ್ರಮವು ತೇಕುವುದು ತಪ್ಪಿಲ್ಲ ನಮಗ. ಪ್ರತಿನಿತ್ಯ ಎದ್ದಾಗ ನಮ ಸುದ್ದಿ ಸಂಭ್ರಮವು ತೇಕುವುದು ತಪ್ಪಿಲ್ಲ ನಮಗ. ಹೋದ ಹೋದಲ್ಲೆಲ್ಲ ಮೇಲವರ ಆಟಗಳು, ಹೋದ ಹೋದಲ್ಲೆಲ್ಲ ಮೇಲವರ ಆಟಗಳು, ಉರಿ ಹಚ್ಚಿ ಬಿಡುತ್ತಾರ ನಮಗ, ಉರಿ ಹಚ್ಚಿ ಬಿಡುತ್ತಾರ ನಮಗ.